ನೀವು ಕೇಳಿರುವ ಗಾದೆ ಮಾತು ಒಂದು ಬಿಟ್ಟು ಇನ್ನೊಂದು ಕಟ್ಕೊಂಡ್ರಂತೆ. ಈ ಗಾದೆಯು ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಯು ಒಂದು ಸಮಸ್ಯೆಯಿಂದ ಪಾರಾಗಲು ಹೋಗಿ ಮತ್ತೊಂದು ದೊಡ್ಡ ಸಮಸ್ಯೆಯಲ್ಲಿ ಸಿಲುಕಿಕೊಂಡಾಗ ಬಳಸಲಾಗುತ್ತದೆ. ಇದರ ವಿವರಣೆಯನ್ನು ಈ ಕೆಳಗಿನಂತೆ ನೀಡಬಹುದು. ಒಂದು ಬಿಟ್ಟು ಅಂದರೆ ಒಂದು ತೊಂದರೆಯಿಂದ ಅಥವಾ ಕಷ್ಟದಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನಿಸುವುದು. ಇನ್ನೊಂದು ಕಟ್ಕೊಂಡ್ರಂತೆ ಅಂದರೆ ತಪ್ಪಿಸಿಕೊಳ್ಳಲು ಹೋದ ತೊಂದರೆಗಿಂತಲೂ ದೊಡ್ಡದಾದ ಅಥವಾ ಕೆಟ್ಟದಾದ ಇನ್ನೊಂದು ತೊಂದರೆಯಲ್ಲಿ ಸಿಲುಕಿಕೊಳ್ಳುವುದು. ಈ ಗಾದೆಯು ಜೀವನದಲ್ಲಿ ಕೆಲವೊಮ್ಮೆ ನಾವು ಒಂದು ಸಮಸ್ಯೆಯನ್ನು ಪರಿಹರಿಸಲು ಹೋದಾಗ ಅರಿವಿಲ್ಲದೆ ಮತ್ತೊಂದು ದೊಡ್ಡ ಸಮಸ್ಯೆಯನ್ನು ಮೈಮೇಲೆ ಎಳೆದುಕೊಳ್ಳುತ್ತೇವೆ ಎಂಬುದನ್ನು ತಿಳಿಸುತ್ತದೆ. ನಮ್ಮ ಆತುರದ ನಿರ್ಧಾರಗಳು ಅಥವಾ ಸರಿಯಾದ ಆಲೋಚನೆ ಇಲ್ಲದೆ ಮಾಡುವ ಕೆಲಸಗಳು ಈ ರೀತಿಯ ಪರಿಸ್ಥಿತಿಗೆ ಕಾರಣವಾಗಬಹುದು. ಉದಾಹರಣೆಗೆ, ಒಬ್ಬ ವ್ಯಕ್ತಿಯು ಸಾಲಗಾರರಿಂದ ತಪ್ಪಿಸಿಕೊಳ್ಳಲು ಊರು ಬಿಟ್ಟು ಹೋದರೆ ಅಲ್ಲಿ ಅವನಿಗೆ ವಸತಿ ಮತ್ತು ಆಹಾರದ ಸಮಸ್ಯೆ ಉಂಟಾಗಬಹುದು. ಇದು ಮೊದಲಿದ್ದ ಸಾಲದ ಸಮಸ್ಯೆಯಿಂತಲೂ ದೊಡ್ಡದಾಗಿರಬಹುದು. ಒಬ್ಬ ವಿದ್ಯಾರ್ಥಿಯು ಪರೀಕ್ಷೆಯಲ್ಲಿ ಕಾಪಿ ಮಾಡಲು ಹೋಗಿ ಸಿಕ್ಕಿಬಿದ್ದರೆ ಅವನು ಅನುತ್ತೀರ್ಣನಾಗುವುದರ ಜೊತೆಗೆ ಶಾಲೆಯಿಂದಲೂ ಉಚ್ಚಾಟನೆಗೊಳ್ಳಬಹುದು. ಹೀಗಾಗಿ ಯಾವುದೇ ಸಮಸ್ಯೆಯನ್ನು ಪರಿಹರಿಸುವಾಗ ಎಚ್ಚರಿಕೆಯಿಂದ ಇರಬೇಕು ಮತ್ತು ಅದರ ಪರಿಣಾಮಗಳನ್ನು ಅರಿತುಕೊಳ್ಳಬೇಕು ಎಂದು ಈ ಗಾದೆ ಸೂಚಿಸುತ್ತದೆ.